ಆ, ನಮಸ್ಕಾರ ಸ್ನೇಹಿತರೆ, ಇದು ಕಲ್ಲೇಶ್ ಫೈನಾನ್ಸ್ ವತಿಲಿಂದ ಈ ವೆಹಿಕಲ್ ಸೇಲ್ಗಿಟ್ಟಿದ್ದಾರೆ. K A twenty seven B nine double seven four. ಈ ಗಾಡಿ ಬಂದು ನಿಮಗೆ ಕೊಪ್ಪಳ ಕಲ್ಲೇಶ್ ಫೈನಾನ್ಸ್ ಹೊಸ ಡಿ ಸಿ ಆಫೀಸ್ ಎದುರುಗಡೆಗೆ ಹೊಸಪೇಟ್ road. Nine eight four five seven five seven six eight five ಈ ನಂಬರ್ಗೆ ಕರೆ ಮಾಡಿದರೆ ಈ ಗಾಡಿ ಬಗ್ಗೆ ಮಾಹಿತಿ ಸಿಗುತ್ತೆ. ಮತ್ತೊಂದು ಸರಿ ಹೇಳ್ತಿದ್ದೀನಿ, ಇದು ಕಲ್ಲೇಶ್ ಫೈನಾನ್ಸ್ ವತಿಲಿಂದ ಸೇಲ್ಗಿಟ್ಟಿದ್ದಾರೆ. ಇದು ಎರಡು ಸಾವಿರದ ಹದಿನೇಳು ಮಾಡಲು, ಸೆಕೆಂಡ್ ಓನರ್ ಆಗಿದೆ. ನೀವು ತಗೊಳೋರು ಬಂದು ಥರ್ಡ್ ಓನರ್ ಆಗ್ತೀರಿ. ಈ ಗಾಡಿ ಬಗ್ಗೆ ನಿಮಗೆ ಇನ್ನೊಂದು ಸರಿ ಸ್ವಲ್ಪ ಮಾಹಿತಿ ಕೊಡ್ತಿದ್ದೀನಿ. ಈ ಲೋಡ್ ಡೆಕ್ಕನ್ ಬಂದು ಈ ಥರ ಇದೆ, ಅಂದರೆ ಯಾವುದೇ ಥರದ ಕಂಪ್ಲೇಂಟ್ ಇಲ್ಲ. ಲೋಡ್ ಡೆಕ್ಕನ್ ಕೂಡ ಗುಡ್ ಕಂಡೀಷನ್ ಇದೆ. ಆಮೇಲೆ ನಿಮಗೆ ರಿಯರ್ ಟೈಯರು, ಹಿಂದ್ಗಡೆ ಟೈಯರ್ ಬಂದು ನಿಮಗೆ ಇದು ಏಯ್ಟಿ ಪರ್ಸೆಂಟ್ ಇದೆ. ನೆಕ್ಸ್ಟ್ ಬಂದು ನಿಮಗೆ ಇದು ಟ್ವೆಂಟಿ ಪರ್ಸೆಂಟ್ ಇದೆ. ಆ, ಬಂದು ಇಂಟೀರಿಯರ್ ಈ ಥರ ಇದೆ ನೋಡಿ. ಗುಡ್ ಕಂಡೀಷನ್ ಇದೆ ಗಾಡಿ ಮಾತ್ರ. ನಿಮಗೆ ಯಾವುದೇ ಥರದ ಇದು ಇಲ್ಲ. ಗ- ಗಾಡಿ ಬಂದು ಗುಡ್ ಕಂಡೀಷನ್ ಇದೆ. ಇದು ಬಂದು ಫ್ರಂಟ್ ರಿಯರ್ ಅಂದರೆ ಇದು ಕೂಡ ಟ್ವೆಂಟಿ ಪರ್ಸೆಂಟ್ ಟೈರ್ ಬಂದು ನಿಮಗೆ ಫ್ರಂಟ್ ಟೈರ್ ಬಂದು ಇಪ್ಪತ್ತು ಪರ್ಸೆಂಟ್ ಇರುತ್ತೆ. ಒಂದು ಸರಿ, ಇದು ರಿಯರ್ ಅಂತಂದರೆ ಹಿಂದ್ಗಡೆಯಲ್ಲಿ ಬಂದು ನಿಮ್ಗೆ ಇದು ಕೂಡ ಏಯ್ಟಿ ಪರ್ಸೆಂಟ್ ಇದೆ. ಗಾಡಿ ಬಂದು ಇಂಜನ್ ಕೂಡ ಗುಡ್ ಕಂಡೀಷನ್ನು ನೋಡಿ. ಮತ್ತೊಂದು ಸರಿ ಹೇಳ್ತಿದ್ದೀನಿ, ಕಲ್ಲೇಶ್ ಫೈನಾನ್ಸ್ ವತಿಲಿಂದ ಈ ಗಾಡಿ ಸೇಲ್ಗಿದೆ. ಇದು ಬಂದು ನಿಮಗೆ ಮೊಬೈಲ್ ನಂಬರ್ ಬಂದು nine eight four five seven five seven six eight five. ಈ ನಂಬರ್ಗೆ ನೀವು ಕರೆ ಮಾಡಿದರೆ ಈ ಗಾಡಿ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಮತ್ತು ಇದಕ್ಕೆ ಲೋನ್ ಬಂದು ನಾವು ಎಷ್ಟು ಮಾಡ್ತೀವಿ ಅಂತಂದರೆ, ನಿಮಗೆ ನಿಯರ್ ಬೈ ಒಂದು ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಮಟ್ಟ ಲೋನ್ ಮಾಡ್ತೀವಿ. ಈ ಇದನ್ನು ಏನಾದರೂ ಗಾಡಿ ಬೇಕಿತ್ತಂದರೆ ಈ ನಂಬರಿಗೆ ಕರೆ ಮಾಡಿ. ಆ, ನಮ್ಮ ಹೇಳಿದ್ನಲ್ಲ, nine eight four five seven five seven six eight five ಅಂತ, ಈ ನಂಬರ್ಗೆ ಕರೆ ಮಾಡಿದರೆ ಸಾಕು. ನಿಮಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿನೂ ಸಿಗುತ್ತೆ. ಲೋನ್ ನಾವೇ ಮಾಡಿಕೊಡ್ತೀವಿ. Okay, thank you.